ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. ಸರ್ಕಾರ ಇಲ್ಲಿ ಮಹಿಳೆಯರಿಗೆ ಒಂದು ಭರ್ಜರಿ ಗುಡ್ ನ್ಯೂಸ್ ಅನ್ನ ಕೊಟ್ಟಿದೆ. ಸೊ ನಿನ್ನೆ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಟ್ಟಿದ್ದೆ, ಐದನೇ ಕಂತಿನ ಹಣ ಬಿಡುಗಡೆ ಮಾಡಿದರೆ ಮಹಿಳೆಯರ ಖಾತೆಗೆ, ಅಂದ್ರೆ gruhalakshmi ಯೋಜನೆಯ ಅರ್ಜಿ ಸಲ್ಲಿಸಿರುವಂತವ್ರಿಗೆ gruhalakshmi ಯೋಜನೆಯ ಐದನೇ ಕಂತಿನ ಹಣ ಜಮೆ ಆಗಿದೆ ಅಂತ ನಿಮಗೆ ಪ್ರೂಫ್ ಸಮೇತವಾಗಿ ತೋರಿಸಿದ್ದೆ. ಸೊ ನೀವು ನೋಡಿರ್ತೀರಾ ಅಂತ ಅನ್ಕೊಂಡಿರ್ತೀನಿ. ಐದನೇ ಕಂತಿನ ಹಣ ಜಮೆ ಆಗೋದಕ್ಕೆ, ಅಂದ್ರೆ ಮಹಿಳೆಯರ ಖಾತೆಗೆ ಬರೋದಕ್ಕೆ ನಿನ್ನೆಯಿಂದ ಸ್ಟಾರ್ಟ್ ಆಗಿದೆ, ಅಂದ್ರೆ ಜನವರಿ 11ನೇ ತಾರೀಕಿನಿಂದ ಸ್ಟಾರ್ಟ್ ಆಗಿದೆ. ಆದ್ರೆ ಆ ಒಂದು ವಿಡಿಯೋದಲ್ಲಿ, ಅಂದ್ರೆ ನಿನ್ನೆ ಅಪ್ಲೋಡ್ ಮಾಡಿದಂತ ವಿಡಿಯೋದಲ್ಲಿ ಸಾಕಷ್ಟು ಜನಗಳು ಕಾಮೆಂಟ್ಸ್ ಮಾಡಿ ಡೌಟ್ಸ್ ಗಳನ್ನ ಕೇಳ್ತಾ ಇದ್ದಾರೆ. ಸೊ ಆ ಒಂದು ಡೌಟ್ಸ್ ಗಳಿಗೆ ಉತ್ತರ ಕೊಡುವಂತ ಪ್ರಯತ್ನವನ್ನು ಇವತ್ತು ಮಾಡ್ತೀನಿ. ಸೊ ಸಾಕಷ್ಟು ಜನರು ಐದನೇ ಕಂತಿನ ಹಣ ನಮ್ಗೆ ಇನ್ನೂ ಕೂಡ ಬಂದಿಲ್ಲ, ಮತ್ತೆ ನಾಲ್ಕನೇ ಕಂತಿನ ಹಣನೂ ಕೂಡ ಬಂದಿಲ್ಲ, ಒಂದು ಕಂತಿನ ಹಣನೂ ಕೂಡ ನಮಗೆ ಬಂದಿಲ್ಲ ಅಂತ ತಿಳಿಸ್ಕೊಡ್ತಾ ಇದ್ದಾರೆ. ಅದೇ ರೀತಿಯಾಗಿ ನಮ್ಗೆ ಮೊದಲನೇ ಕಂತಿನ ಹಣ ಬಂತು, ಮತ್ತೆ 2-3 ಕಂತಿನ ಹಣ ಬಂದಿಲ್ಲ, ಮತ್ತೆ ನಾಲ್ಕನೇ ಕಂತಿನ ಹಣ ಬಂದಿಲ್ಲ. ಸೊ ಮತ್ತೆ ನಮ್ಮ ಜಿಲ್ಲೆಗೆ ಯಾವಾಗ ಬರುತ್ತೆ, ಈ ರೀತಿಯಾದಂತಹ ಸಾಕಷ್ಟು ಡೌಟ್ಗಳನ್ನ ಕಾಮೆಂಟ್ ಮೂಲಕ ತಿಳಿಸಿದ್ದಾರೆ. ಸೊ ಇದ್ರ ಬಗ್ಗೆ ನಿಮ್ಗೆ ಕ್ಲಾರಿಟಿಯನ್ನ ಕೊಡೋದಕ್ಕೆ ಈ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ. ವಿಡಿಯೋನ ಎಲ್ಲಿ ಸ್ಕಿಪ್ ಮಾಡಬೇಡಿ, ಪೂರ್ತಿಯಾಗಿ ನೋಡಿ ಅಂತ ಹೇಳ್ತಾ, ಇದುವರೆಗೂ ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡ್ಕೊಂಡು ಈ ವಿಡಿಯೋಗೆ ಒಂದು ಲೈಕ್ ಕೊಡಿ ಸ್ನೇಹಿತರೆ. ಸಬ್ಸ್ಕ್ರಿಪ್ಷನ್ ಫ್ರೀ ಇರುತ್ತೆ. ಇದ್ರ ಸಾಕಷ್ಟು ಜನರು ಐದನೇ ಕಂತಿನ ಹಣ ಬಂದಿಲ್ಲ ಅಂತ ನಿನ್ನೆಯ ವಿಡಿಯೋದಲ್ಲಿ ಕಾಮೆಂಟ್ ಮಾಡಿ ತಿಳಿಸ್ಕೊಡ್ತಾ ಇದ್ರು. ಇನ್ನು ಕೂಡ ಯಾರಿಗೆ ಐದನೇ ಕಂತಿನ gruhalakshmi yojana ಹಣ ಬಂದಿಲ್ಲ ಅವರೇನು ಭಯ ಪಡುವಂತ ಅವಶ್ಯಕತೆ ಇಲ್ಲ, ಗಾಬರಿ ಪಡುವಂತ ಅವಶ್ಯಕತೆ ಇಲ್ಲ. ಇನ್ನು ನಿನ್ನೆಯಿಂದ ಸ್ಟಾರ್ಟ್ ಆಗಿರುವಂತದ್ದು, ಅಂದ್ರೆ ಜನವರಿ 11ನೇ ತಾರೀಕಿನಿಂದ ಸ್ಟಾರ್ಟ್ ಆಗಿರುವಂತದ್ದು gruhalakshmi yojana ಐದನೇ ಕಂತಿನ ಹಣ ಬರೋದಕ್ಕೆ ನಿಮ್ಗೂ ಕೂಡ ಇನ್ನೊಂದು ವಾರದ ಒಳಗಡೆ ಖಂಡಿತವಾಗ್ಲೂ ಬರುತ್ತೆ. ಸೊ ಅದರಲ್ಲಿ ಯಾವುದೇ ಡೌಟ್ ಇಲ್ಲ. gruhalakshmi yojana ಐದನೇ ಕಂತು ಯಾರಿಗೆಲ್ಲ ಬರೋದು ಬಾಕಿ ಇರುತ್ತೆ, ಇನ್ನು ಒಂದು ವಾರದ ಒಳಗಡೆ ಖಂಡಿತವಾಗ್ಲೂ ಎಲ್ಲರಿಗೂ ಬರುತ್ತೆ ಸ್ನೇಹಿತರೆ. ಅದರಲ್ಲಿ ಯಾವುದೇ ಡೌಟ್ ಇಟ್ಕೋಬೇಡಿ. ಯಾಕೆ ಅಂತಂದ್ರೆ ಇಲ್ಲಿ ಎಲೆಕ್ಷನ್, ಲೋಕಸಭೆ ಎಲೆಕ್ಷನ್ ಹತ್ರ ಇರೋದ್ರಿಂದ ಸೊ ಈ ಒಂದು ಕಾಂಗ್ರೆಸ್ನ ಗ್ಯಾರಂಟಿ ಯೋಜನೆಗಳು ಏನಿದೆ, ಸೊ ಇದನ್ನ ಇನ್ಮೇಲೆ ಸೊ ಟೈಮ್ ಟು ಟೈಮ್ಗೆ ಹಾಕೋದಕ್ಕೆ ಪ್ರಯತ್ನ ಮಾಡ್ತಾರೆ. ಸೊ ಓಕೆನಾ, ಇಲ್ಲಾಂದ್ರೆ ಸೊ ಜನರ ಮನಸ್ಸು ಚೇಂಜ್ ಆಗ್ಬಿಡುತ್ತೆ ಅಂತ ಹೇಳ್ಬಿಟ್ಟು ಟೈಮ್ ಟು ಟೈಮ್ಗೆ ಈ ಒಂದು ಹಣವನ್ನು ಹಾಕೋದಕ್ಕೆ ಎಲ್ಲಾ ರೀತಿಯಾದ ಸಿದ್ಧತೆಯನ್ನ ಮಾಡ್ಕೊಂಡು ಅದೇ ರೀತಿಯಾಗಿ ಟೈಮ್ ಟು ಟೈಮ್ಗೆ ಹಾಕ್ತಾರೆ. ಸೊ ಒಟ್ಟಾರೆಯಾಗಿ ಐದನೇ ಕಂತಿನ ಹಣ ಯಾರಿಗೆ ಇದು ಇನ್ನೂ ಬಂದಿಲ್ಲ, ಇದುವರೆಗೂ ಬಂದಿಲ್ಲ, ಅವರೆಲ್ಲ ಇನ್ನು ಸ್ವಲ್ಪ ದಿನಗಳು ವೆಯ್ಟ್ ಮಾಡಿದ್ರೆ ಖಂಡಿತವಾಗ್ಲೂ ನಿಮ್ಗೆ ಬರುವಂತದ್ದು. ಸೊ ಒಂದೊಂದ್ಸಾರಿ ನಿಮ್ಗೆ ಹಣ ಬಂದಿದ್ರು ಕೂಡ ನಿಮ್ಗೆ SMS ಬಂದಿರೋದಿಲ್ಲ ಬ್ಯಾಂಕಿನ ಕಡೆಯಿಂದ, ಯಾಕಂದ್ರೆ ಸರ್ವರ್ ಪ್ರಾಬ್ಲಮ್ ಇಂದ ಕೆಲವೊಂದ್ಸಾರಿ ಬರಲ್ಲ. ಸೊ ಬ್ಯಾಲೆನ್ಸ್ ಅನ್ನ ಒಂದ್ಸರಿ ಚೆಕ್ ಮಾಡಿ ನೋಡಿ, ಬಂದಿದ್ರೆ ಕಾಮೆಂಟ್ ಮಾಡಿ ತಿಳಿಸಿ. ಇನ್ನು ಸುಮಾರು ಜನರು ನಾಲ್ಕನೇ ಕಂತಿನ ಹಣ ಬಂದಿಲ್ಲ ಅಂತ ಕಾಮೆಂಟ್ ಮಾಡ್ತಾ ಇದ್ರು. ನಾಲ್ಕನೇ ಕಂತಿನ ಹಣನೂ ಕೂಡ ಇಲ್ಲಿ ಪೂರ್ತಿ ಜನರಿಗೆ ಬಂದಿಲ್ಲ. ಅಂದ್ರೆ gruhalakshmi ಯೋಜನೆಗೆ ಅರ್ಜಿ ಸಲ್ಲಿಸಿ ಅಂತ ಎಲ್ಲರಿಗೂ ಕೂಡ ನಾಲ್ಕನೇ ಕಂತಿನ ಹಣ ಬಂದಿಲ್ಲ. ಆ ನಾಲ್ಕನೇ ಕಂತಿನ ಹಣನೂ ಕೂಡ ಬರುತ್ತೆ ಇನ್ನೊಂದು ವಾರದ ಒಳಗಡೆ ಖಂಡಿತವಾಗ್ಲು ನಾಲ್ಕನೇ ಕಂತಿನ ಹಣನೂ ಬರುತ್ತೆ, ಮತ್ತೆ ನಿಮ್ಗೆ ಐದನೇ ಕಂತಿನ ಹಣನೂ ಕೂಡ ಬರುತ್ತೆ. ಯಾರಿಗೆ ನಾಲ್ಕನೇ ಕಂತಿನ ಹಣ ಬಂದಿಲ್ಲ, ಸೊ ನಿಮ್ಗೆ ಒಟ್ಟಿಗೆನೆ 2000 ರೂಪಾಯಿ, ಅಂದ್ರೆ ಎರಡನೇ ಕಂತಿನ ಎರಡು ಕಂತಿನ ಹಣ ಅಂದ್ರೆ ಒಟ್ಟಿಗೆ 4000 ರೂಪಾಯಿ ಬರುವಂತ ಸಾಧ್ಯತೆ ಇರುತ್ತೆ. ಅಥವಾ ಒಂದು ದಿನ ನಾಲ್ಕನೇ ಕಂತಿನ ಹಣ ಅಥವಾ ಮತ್ತೊಂದು ದಿನ ಇನ್ನೊಂದು ಐದನೇ ಕಂತಿನ ಹಣ ಬರುವಂತ ಸಾಧ್ಯತೆನೂ ಕೂಡ ಇರುತ್ತೆ. ಬಟ್ ನಿಮ್ಗೆ ಮೂರನೇ ಕಂತಿನ ಹಣದವರೆಗೂ ರಿಸೀವ್ ಆಗಿದೆ ಅಂತಂದ್ರೆ ಯಾವುದೇ ರೀತಿ ಭಯ ಬೇಡ, ನಿಮಗೂ ಕೂಡ ಹಣ ಬರುತ್ತೆ. ಇನ್ನು ನೆಕ್ಸ್ಟ್ ನೋಡೋದಾದ್ರೆ ತುಂಬಾ ಜನ ಕಾಮೆಂಟ್ ಮಾಡ್ತಾ ಇತ್ತು, ನಮ್ಗೆ ಒಂದು ಕಂತಿನ ಹಣನೂ ಕೂಡ ಬಂದಿಲ್ಲ, ನಮ್ಗೆಲ್ಲ ಬೇಜಾರಾಗ್ತಾ ಇದೆ ಅಂತ ಕಾಮೆಂಟ್ ಮಾಡಿದ್ರು. ಖಂಡಿತವಾಗ್ಲೂ ಬೇಜಾರಾಗೇ ಆಗುತ್ತೆ. ಯಾಕೆಂದ್ರೆ ಎಲ್ಲರೂ ಕೂಡ ಹಣವನ್ನು ಪಡ್ಕೊಂತಾ ಇದ್ರೆ ಕೆಲವರಿಗೆ ಒಂದು ಕಂತಿನ ಹಣನೂ ಕೂಡ ಬಂದಿಲ್ಲ ಅಂತಂದ್ರೆ ಖಂಡಿತವಾಗ್ಲೂ ಬೇಜಾರಾಗೇ ಆಗುತ್ತೆ. ಇದುವರೆಗೂ ಯಾರಿಗೆ ಒಂದು ಕಂತಿನ ಹಣನೂ ಕೂಡ ಬಂದಿಲ್ಲ ಅಂತಂದ್ರೆ ಮೇಯ್ನ್ ಆಗಿ 4 ರೀಸನ್ ಇರುತ್ತೆ. ಮೊದಲನೇದು ಆಧಾರ್ ಕಾರ್ಡು ಬ್ಯಾಂಕ್ ಅಕೌಂಟ್ ಲಿಂಕ್ ಆಗದೆ ಇರುವಂತದ್ದು, ಅದನ್ನ ಚೆಕ್ ಮಾಡ್ಕೊಳ್ಳಿ. ಮತ್ತೆ ಎರಡನೇದು ರೇಷನ್ ಕಾರ್ಡ್ಗೆ eKYC ಆಗದೆ ಇರುವಂತದ್ದು. ಎಲ್ಲ ಸದಸ್ಯರ ಒಂದು eKYC ಆಗಿರ್ಬೇಕು ರೇಷನ್ ಕಾರ್ಡ್ಗೆ. ಅದನ್ನ eKYC check ಮಾಡೋದು ಹೇಗೆ ಅಂತ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಬೇಕು ಅಂದ್ರೆ ಡಿಸ್ಕ್ರಿಪ್ಷನ್ ಲಿಂಕ್ ಕೊಟ್ಟಿದ್ದೀನಿ, ಆ ವಿಡಿಯೋ ನೋಡ್ಬೋದು. ಇನ್ನು ಮೂರನೇದಾಗಿ ಬ್ಯಾಂಕ್ ಅಕೌಂಟ್ ಆಕ್ಟಿವ್ ಇಲ್ಲದೆ ಇರುವಂಥದ್ದು, ಅಂದ್ರೆ ನಿಮ್ಮ ಒಂದು ಆಧಾರ್ ಕಾರ್ಡ್ಗೆ ಬ್ಯಾಂಕ್ ಅಕೌಂಟ್ ಆಕ್ಟಿವ್ ಇಲ್ಲದೆ ಇರುವಂಥದ್ದು. ನಾನು ಇದನ್ನು ಸಾಕಷ್ಟು ಸಾರಿ ನಿಮಗೆ ಸುಮಾರು ವಿಡಿಯೋಸ್ ಅಲ್ಲಿ ಹೇಳ್ಕೊಟ್ಟಿದ್ದೀನಿ. ಇನ್ನು ನಾಲ್ಕನೇದು ರೀಸನ್, ಸರ್ಕಾರದ ಏನಾದರೂ ಒಂದು ತೊಂದರೆ ಇರುತ್ತೆ, ಅದು ಟೆಕ್ನಿಕಲ್ ಪ್ರಾಬ್ಲಮ್ ಇಂದ ಸರ್ಕಾರದಿಂದ ಇಲ್ಲಿ ಹಣ ಜಮೆ ಆಗದೆ ಇರುವಂತದ್ದು. ಅಂದ್ರೆ ಏನೇ ಟೆಕ್ನಿಕಲ್ ಪ್ರಾಬ್ಲಮ್ ಇಲ್ಲ ಅಂತಂದ್ರು ನಮ್ಮ ಒಂದು eKYC ಆಗಿದೆ, ಆಧಾರ್ ಸೀಡಿಂಗ್ ಆಗಿದೆ, ಬ್ಯಾಂಕ್ ಅಕೌಂಟ್ ಆಕ್ಟಿವ್ ಇದೆ, ಇದೆಲ್ಲ ಕರೆಕ್ಟ್ ಆಗಿದ್ರು ಕೂಡ ನಮ್ಗೆ ಹಣ ಬಂದಿಲ್ಲ ಅಂತಂದ್ರೆ ಇದು ಸರ್ಕಾರದ ಪ್ರಾಬ್ಲಮ್ ಆಗಿರುತ್ತೆ. ಸರ್ಕಾರದಿಂದ ಏನು ಟೆಕ್ನಿಕಲ್ ಪ್ರಾಬ್ಲಮ್ ಇಂದ ನಿಮ್ಗೆ ಹಣ ಬಂದಿರೋದಿಲ್ಲ. ನೀವು ಈ ರೀತಿನೂ ಕೂಡ ಟ್ರೈ ಮಾಡ್ಬೋದು. ಇದನ್ನ ಸುಮಾರು ಜನರು ಮಾಡಿ ಹಣವನ್ನು ಪಡ್ಕೊಂತಾ ಇದ್ದಾರೆ. ಸೊ ಏನು ನಿಮ್ಮ ಒಂದು ಆಧಾರ್ ಕಾರ್ಡ್ಗೆ ಲಿಂಕ್ ಆಗಿರುವಂತಹ ಬ್ಯಾಂಕ್ ಅಕೌಂಟ್ ಏನಿದೆಯಲ್ಲ, ಆ ಒಂದು ಬ್ಯಾಂಕ್ ಅಕೌಂಟ್ ಅನ್ನ ಪೋಸ್ಟ್ ಆಫೀಸ್ ಅಕೌಂಟ್ ಆಗಿ ಅದನ್ನು ಚೇಂಜ್ ಮಾಡಿಸೋದು. ಅಂದ್ರೆ ನೀವು ಹೊಸದಾಗಿ ಪೋಸ್ಟ್ ಆಫೀಸ್ ಅಕೌಂಟ್ ಅನ್ನ ಓಪನ್ ಮಾಡಿ, ಬ್ಯಾಂಕ್ ಅಕೌಂಟ್ ಅನ್ನ ಓಪನ್ ಮಾಡಿ, ಆ ಒಂದು ಬ್ಯಾಂಕ್ ಅಕೌಂಟ್ ಅನ್ನ ನಿಮ್ಮ ಆಧಾರ್ ಕಾರ್ಡ್ಗೆ ಲಿಂಕ್ ಮಾಡಿದ್ರೆ ನಿಮ್ಗೆ ಹಣ ಬರುವಂತ ಸಾಧ್ಯತೆ ಇರುತ್ತೆ. ಸೊ ಈ ರೀತಿಯಾಗಿ ಸುಮಾರು ಜನರು ಕಾಮೆಂಟ್ ಮಾಡಿದ್ರು. ಮತ್ತೆ ಈ ರೀತಿಯಾಗಿ ಸುಮಾರು ಜನರು ಸೊ ಈ ರೀತಿಯಾಗಿ ಮಾಡಿ ಹಣ ಈ ತರ ಮಾಡಿದ ಮೇಲೆ ಬಂದಿದೆ ಅಂತ ನನಗೆ ತಿಳಿಸ್ಕೊಟ್ಟಿದ್ರು. ಸೊ ಹಾಗಾಗಿ ನಿಮ್ಗೆ ಏನಾದ್ರು ಒಂದು ಕಂತಿನ ಹಣನೂ ಕೂಡ ಬಂದಿಲ್ಲ ಅಂತಂದ್ರೆ ಸೊ ನೀವು ಕೂಡ ಈ ರೀತಿಯಾಗಿ ಟ್ರೈ ಮಾಡಿ, ನಿಮಗೂ ಕೂಡ ಬರ್ಬೋದು. ಬಂದ್ರೆ ಖಂಡಿತವಾಗ್ಲೂ ಮರಿಬೇಡಿ ಒಂದು ಕಾಮೆಂಟ್ ಹಾಕೋದನ್ನ. ಇನ್ನು ನೆಕ್ಸ್ಟ್ ಜಾಸ್ತಿ ಬರ್ತಿದಂತ ಕಾಮೆಂಟ್, ಮೇಜರ್ ಆಗಿ ಬರ್ತಿದಂತ ಕಾಮೆಂಟ್, ನಮಗೆ ಮೊದಲನೇ ಕಂತಿನ ಹಣ ಬಂತು, ಅದಾದ್ಮೇಲೆ ಎರಡನೇ ಕಂತಿನ ಮತ್ತೆ ಮೂರನೇ ಕಂತಿನ ಮತ್ತೆ ನಾಲ್ಕನೇ ಕಂತಿನ ಹಣ ಬಂದಿಲ್ಲ, ಮತ್ತೆ ಇನ್ನು ಎರಡನೇ ಕಂತಿನ ಹಣ ಬಂತು, ಎರಡನೇ ಕಂತಿನ ಹಣದವರೆಗೂ ನಮ್ಗೆ ಹಣ ಬಂತು, ಅದಾದ್ಮೇಲೆ ಮೂರನೇ ಕಂತು ಬಂದಿಲ್ಲ, ನಾಲ್ಕನೇ ಕಂತು ಬಂದಿಲ್ಲ ಅಂತ ಈ ರೀತಿಯಾಗಿ ಕಾಮೆಂಟ್ ಜಾಸ್ತಿ ಬರ್ತಾ ಇತ್ತು. ಈ ರೀತಿಯಾಗಿ ಮೊದಲನೇ ಮತ್ತು ಎರಡನೇ ಕಂತಿನ ಹಣ ಬಂದ ಮೇಲೆ ನಿಮ್ಗೆ ಏನಾದ್ರೂ ಮೂರು ಮತ್ತೆ ನಾಲ್ಕನೇ ಕಂತಿನ ಹಣ ಬಂದಿಲ್ಲ ಅಂತಂದ್ರೆ ಮೇನ್ ಆಗಿ ಎರಡು ರೀಸನ್ ಇರುತ್ತೆ. ಮೊದಲನೇದಾಗಿ ನಿಮ್ಮ ಒಂದು ರೇಷನ್ ಕಾರ್ಡ್ ಅನ್ನ ಅಪ್ಡೇಟ್ ಮಾಡಿಸಿರ್ತೀರಾ. ನಿಮ್ಮ ಒಂದು ರೇಷನ್ ಕಾರ್ಡ್ ಅನ್ನ ಅಪ್ಡೇಟ್ ಮಾಡಿಸಿದ್ಮೇಲೆ ಅದು ಕುಟುಂಬ ಅನ್ನುವಂಥ ಸಾಫ್ಟ್ವೇರ್ ಅಲ್ಲಿ ಅಪ್ಡೇಟ್ ಆಗ್ಬೇಕಾಗುತ್ತೆ. ಅಪ್ಡೇಟ್ ಆಗೋವರೆಗೂ ಸೊ ನಿಮ್ಮ ಒಂದು ರೇಷನ್ ಕಾರ್ಡು ಯಾವುದೇ ಕೆಲಸ ಮಾಡೋದಿಲ್ಲ, ಡಿಆಕ್ಟಿವೇಟ್ ಅಂದ್ರೆ ನಿಷ್ಕ್ರಿಯ ರೂಪದಲ್ಲಿ ಇರುತ್ತೆ. ಸೊ ಓಕೆನಾ, ಹಾಗಾಗಿ ನಿಮ್ಗೆ 2 ಮತ್ತೆ 1 ಮತ್ತೆ ಎರಡನೇ ಕಂತಿನ ಹಣ ರಿಸೀವ್ ಆದ್ಮೇಲೆ ನೀವೇನಾದರೂ ರೇಷನ್ ಕಾರ್ಡ್ನ ಅಪ್ಡೇಟ್ ಮಾಡಿಸೋದಕ್ಕೆ ಅರ್ಜಿ ಸಲ್ಲಿಸಿದ್ರೆ, ಅಂದ್ರೆ ತಿದ್ದುಪಡಿ ಮಾಡೋದಕ್ಕೆ ಅರ್ಜಿ ಸಲ್ಲಿಸಿದ್ರೆ, ಹೆಸರನ್ನು ತೆಗೆಸೋದಾಗಿರ್ಬೋದು, ಏನೇ ಆಗಿರ್ಬೋದು, ಓಕೆನಾ, ತಿದ್ದುಪಡಿಗೆ ಅರ್ಜಿ ಸಲ್ಲಿಸಿದ್ರೆ ಸೊ ನಿಮ್ಗೆ ಹಣ ಬರೋದು ಲೇಟ್ ಆಗುತ್ತೆ. ಬಟ್ ನಿಮ್ಗೆ ಬರುತ್ತೆ, ಆದ್ರೆ ಹಣ ಬರೋದು ಲೇಟ್ ಆಗುತ್ತೆ. ಯಾಕಂದ್ರೆ ಅಲ್ಲಿ ಅಪ್ಡೇಟ್ ಆಗೋವರೆಗೂ ಕೆಲವರಿಗೆ 1 ತಿಂಗಳಾಗುತ್ತೆ ಅಪ್ಡೇಟು, ಕೆಲವರಿಗೆ 2 ತಿಂಗಳಾಗುತ್ತೆ, ಇನ್ನು ಕೆಲವರಿಗೆ 3 ತಿಂಗಳಾಗುತ್ತೆ. ಸೊ ಓಕೆನಾ, ಹೀಗಾಗಿ ಸೊ ಅಪ್ಡೇಟ್ ಆದ ನಂತರವೇ ಇಲ್ಲಿ ಹಣ ಬರುವಂತದ್ದು. ಯಾರಾದ್ರೂ ಈ ರೀತಿಯಾಗಿ 1 ಮತ್ತು 2ನೇ ಕಂತಿನ ಹಣ ಬಂದ ಮೇಲೆ ನೀವೇನಾದ್ರು ರೇಷನ್ ಕಾರ್ಡ್ ತಿದ್ದುಪಡಿಗೆ ಅರ್ಜಿಯನ್ನು ಸಲ್ಲಿಸಿದ್ರೆ ಸೊ ನಿಮ್ಗೆ ಹಣ ಬರುತ್ತೆ, ಆದ್ರೆ ಇಲ್ಲಿ ಬರೋದು ಸ್ವಲ್ಪ ಲೇಟ್ ಆಗುತ್ತೆ. ಅಪ್ಡೇಟ್ ಆಗೋವರೆಗೂ ನಿಮ್ಗೆ ಹಣ ಬರಲ್ಲ. ಸೊ ಓಕೆನಾ, ಅಪ್ಡೇಟ್ ಆಗಿದೆಯಾ ಇಲ್ವಾ ಅಂತ ನೀವು ಹೋಗಿ ಚೆಕ್ ಮಾಡ್ಕೋಬೇಕಾಗುತ್ತೆ. ಸೊ ಮಾಹಿತಿ ಕಣಜ ವೆಬ್ಸೈಟ್ ಅಲ್ಲಿ ಕೂಡ ನೀವು ಚೆಕ್ ಮಾಡ್ಕೋಬಹುದು, ಮತ್ತೆ ನಿಮ್ಮ ಹತ್ತಿರದಲ್ಲಿರುವಂತಹ ನ್ಯಾಯಬೆಲೆ ಅಂಗಡಿಗಳಲ್ಲೂ ಕೂಡ ನೀವು ಆ ಒಂದು ಅಪ್ಡೇಟ್ ಆಗಿದೆಯಾ ಇಲ್ವಾ ಅಂತ ನೀವು ಚೆಕ್ ಮಾಡ್ಕೋಬಹುದು. ಇನ್ನು ಎರಡನೇದಾಗಿ ನಿಮ್ಮ ಒಂದು ರೇಷನ್ ಕಾರ್ಡ್ ಕ್ಯಾನ್ಸಲ್ ಆಗಿರ್ಬೋದು. ಇಲ್ಲಿ ಆಗಿರುತ್ತೆ ಅಂತ ಹೇಳಕ್ಕಾಗಲ್ಲ, ಆಗಿರ್ಬೋದು. ಯಾಕಂದ್ರೆ ಆಹಾರ ಇಲಾಖೆ ಕಂಟಿನ್ಯೂಸ್ ಆಗಿ 3 ತಿಂಗಳಿಂದ ಅಥವಾ 6 ತಿಂಗಳಿಂದ ಯಾರು ರೇಷನ್ ಅನ್ನ ತಗೊಂಡಿರಲ್ಲ ಅಂತವರಿಗೆ ರೇಷನ್ ಕಾರ್ಡ್ನ ಅವಶ್ಯಕತೆ ಇಲ್ಲ ಅನ್ಬಿಟ್ಟು ಇಲ್ಲಿ ಸುಮಾರು ಒಂದು ಸಾವಿರಾರು ರೇಷನ್ ಕಾರ್ಡ್ಗಳನ್ನ ಕ್ಯಾನ್ಸಲ್ ಮಾಡಿದ್ದಾರೆ. ಸೊ ಆ ರೀತಿಯಾಗಿ ನೀವೇನಾದ್ರೂ 3 ತಿಂಗಳಿಂದ ಅಥವಾ 6 ತಿಂಗಳಿಂದ ರೇಷನ್ ಏನಾದ್ರು ತಗೊಂಡಿಲ್ಲ ಅಂತಂದ್ರೆ ಸೊ ನಿಮ್ಮ ಒಂದು ರೇಷನ್ ಕಾರ್ಡ್ ಕ್ಯಾನ್ಸಲ್ ಆಗಿರುವಂತ ಸಾಧ್ಯತೆ ಇರುತ್ತೆ. ಸೊ ಓಕೆನಾ, ಸೊ ಈ ರೀತಿಯಾಗಿನೂ ಕೂಡ ನಿಮ್ಗೆ ಆಗಿರ್ಬೋದು, ಒಂದ್ಸರಿ ಚೆಕ್ ಮಾಡ್ಕೊಳ್ಳಿ. ಸೊ ನೀವು ಆಹಾರ ಇಲಾಖೆ ವೆಬ್ಸೈಟ್ ಅಲ್ಲಿ ನೀವು ಚೆಕ್ ಮಾಡ್ಕೋಬಹುದು. ಬೇಕು ಅಂದ್ರೆ ಮೇಜರ್ ಆಗಿ ಕಾಮೆಂಟ್ ಮಾಡಿ. ಸೊ ಮೇಜರ್ ಆಗಿ ಕಾಮೆಂಟ್ ಬಂದ್ರೆ ಆ ಒಂದು ಲಿಸ್ಟ್ ಅನ್ನ ಚೆಕ್ ಮಾಡೋದು ಹೇಗೆ ಅಂತ ನಿಮ್ಗೆ ತಿಳಿಸ್ಕೊಡ್ತೀನಿ. ನಿಮ್ಗೆ ಹಿಂದಿನ ವಿಡಿಯೋಸ್ಗಳಲ್ಲಿ ಕ್ಯಾನ್ಸಲ್ ಆಗಿರುವಂತಹ ರೇಷನ್ ಕಾರ್ಡ್ಗಳನ್ನ ಚೆಕ್ ಮಾಡೋದು ಹೇಗೆ ಅಂತ ನಿಮ್ಗೆ ತಿಳಿಸ್ಕೊಟ್ಟಿದ್ದೀನಿ. ಬೇಕು ಅಂದ್ರೆ ಕಾಮೆಂಟ್ ಮಾಡಿ, ಹೊಸದಾಗಿ ಒಂದು ವಿಡಿಯೋ ಮಾಡ್ತೀನಿ. ಇದು ಕೂಡ ಒಂದು ರೀಸನ್ ಆಗಿರುತ್ತೆ. ನಿಮ್ಗೆ ಏನಾದರೂ 1 ಅಥವಾ 2ನೇ ಕಂತಿನ ಹಣ ಬಂದ ಮೇಲೆ 3 ಅಥವಾ 4ನೇ ಕಂತಿನ ಹಣ ಬಂದಿಲ್ಲ ಅಂತಂದ್ರೆ ಇವೆರಡೂ ಕೂಡ ಮೇನ್ ರೀಸನ್ ಇರುತ್ತೆ. ಇವೆರಡು ಇಲ್ಲ ಅವೆರಡು ಕರೆಕ್ಟ್ ಆಗಿದೆ ಅಂತಂದ್ರೆ, ಮೊದಲನೇದು ನೀವು ಯಾವುದೇ ತಿದ್ದುಪಡಿಯನ್ನ ಮಾಡಿಸಿಲ್ಲ, ಅಪ್ಡೇಟ್ ಮಾಡಿಸಿಲ್ಲ, ಮತ್ತೆ ಎರಡನೇದಾಗಿ ನಮ್ಮ ಒಂದು ರೇಷನ್ ಕಾರ್ಡ್ ಅನ್ನ ಕ್ಯಾನ್ಸಲ್ ಆಗಿಲ್ಲ. ಸೊ ಈ ರೀತಿಯಾಗಿ ಎರಡೂ ಆಗಿಲ್ಲ ಅಂತಂದ್ರೆ ಇದು ಸರ್ಕಾರದ ಪ್ರಾಬ್ಲಮ್ ಆಗಿರುತ್ತೆ, ಅಂದ್ರೆ ಸರ್ಕಾರದಲ್ಲಿ ಟೆಕ್ನಿಕಲ್ ಪ್ರಾಬ್ಲಮ್ ಆಗಿರುತ್ತೆ. ಸೊ ನೀವು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಕಲ್ಯಾಣ ಇಲಾಖೆಗೆ ಹೋಗಿ ಭೇಟಿ ನೀಡಿ. ಸೊ ಅಲ್ಲಿ ನಿಮ್ಗೆ ಪರಿಹಾರ ಸಿಗುತ್ತೆ. ಇನ್ನು ನೆಕ್ಸ್ಟ್ ನೋಡೋದಾದ್ರೆ ನಮ್ಮ ಜಿಲ್ಲೆಗೆ ಯಾವಾಗ ಬರುತ್ತೆ ಅಂತ ಸುಮಾರು ಸುಮಾರು ಜನರು ಕಾಮೆಂಟ್ ಮಾಡ್ತಾ ಇರ್ತಾರೆ. ಅಂದ್ರೆ ನಮ್ದು ಗದಗ ಜಿಲ್ಲೆ, ಮೈಸೂರು ಜಿಲ್ಲೆ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ, ಉಡುಪಿ ಜಿಲ್ಲೆ, ಈ ರೀತಿಯಾಗಿ ಅವರ ಜಿಲ್ಲೆಯ ಹೆಸರಿನ ಜೊತೆ ಕಾಮೆಂಟ್ ಮಾಡಿ ನಮ್ಮ ಜಿಲ್ಲೆಗೆ ಯಾವಾಗ ಬರುತ್ತೆ ಅಂತ ಕಾಮೆಂಟ್ ಮಾಡ್ತಾ ಇರ್ತಾರೆ. ಸೊ ನಾನು ನಿಮ್ಗೆ ಹಿಂದಿನ ವಿಡಿಯೋಸಲ್ಲೂ ಕೂಡ ಹೇಳಿದ್ದೆ, ನಿನ್ನೆ ವಿಡಿಯೋಸಲ್ಲೂ ಕೂಡ ಹೇಳಿದ್ದೆ, ಎಲ್ಲಾ ಜಿಲ್ಲೆಯವರಿಗೂ ಕೂಡ ಈ ಒಂದು gruhalakshmi ಯೋಜನೆಯ ಯಾವುದೇ ಕಂತ ಇರೋದು, ಮೊದಲನೇ ಕಂತು, ಎರಡನೇ ಕಂತು, ಮೂರನೇ ಕಂತು, ನಾಲ್ಕನೇ ಕಂತು, ಐದನೇ ಕಂತು, ಸೊ ಈ ರೀತಿಯಾಗಿ ಮುಂದೆ ಬರುವಂತ ಕಂತುಗಳು ಕೂಡ ಎಲ್ಲಾ ಜಿಲ್ಲೆಯವರಿಗೂ ಕೂಡ ಹಣವನ್ನು ಜಮೆ ಮಾಡ್ತಾರೆ. ಅಂದ್ರೆ ಒಂದು ದಿನದಲ್ಲಿ ಈ ಜಿಲ್ಲೆಗಳಿಗೆ, ಒಂದು ದಿನದಲ್ಲಿ 14 ಜಿಲ್ಲೆಗಳಿಗೆ, 5 ಜಿಲ್ಲೆಗಳಿಗೆ, 10 ಜಿಲ್ಲೆಗಳಿಗೆ, ಸೊ ಆ ರೀತಿಯಾಗಿ ಜಿಲ್ಲೆಗಳನ್ನ ಮೆನ್ಷನ್ ಮಾಡಿ ಹಾಕೋದಿಲ್ಲ. ಒಂದು ದಿನದಲ್ಲಿ ಕಡಿಮೆ ಅಂದ್ರು, ಅಂದ್ರೆ ಕನಿಷ್ಠ ಅಂದ್ರು ಒಂದು 5 ಲಕ್ಷ ಜನರಿಗೆ, 5ರಿಂದ 10 ಲಕ್ಷ ಜನರಿಗೆ, ಗರಿಷ್ಠ ಅಂದ್ರು ಜಾಸ್ತಿ ಅಂತಂದ್ರೆ ಒಂದು 10ರಿಂದ 20 ಲಕ್ಷ ಮಹಿಳೆಯರಿಗೆ, ಅಂದ್ರೆ gruhalakshmi yojana ಫಲಾನುಭವಿಗಳಿಗೆ ಒಂದು ದಿನಕ್ಕೆ ಎಲ್ಲಾ ಜಿಲ್ಲೆಗೂ ಸೇರಿ ಹಾಕ್ತಾರೆ. ಸೊ ನೀವು ಬೇರೆ ಕಡೆಗಳಲ್ಲಿ ಅಥವಾ ಬೇರೆ ವಿಡಿಯೋಗಳಲ್ಲಿ ನೋಡ್ಬಿಟ್ಟು ನಮ್ಮ ಜಿಲ್ಲೆಗೆ ಇವತ್ತು ಬರುತ್ತೆ ಅಂತ ಕಾಯ್ಬೇಡಿ. ಸೊ ಬರುತ್ತೆ, ಖಂಡಿತವಾಗ್ಲೂ ಬರುತ್ತೆ. ಆದ್ರೆ ಈ ದಿನ ಇಂಥ ಜಿಲ್ಲೆಗೆ ಬರುತ್ತೆ ಅಂತ ಹೇಳೋದಕ್ಕೆ ಆಗಲ್ಲ. ಎಲ್ಲಾ ಜಿಲ್ಲೆಗೂ ಸೇರಿ ಒಂದು ದಿನ 5ರಿಂದ 10 ಲಕ್ಷ ಅಥವಾ 10ರಿಂದ 20 ಲಕ್ಷ ಜನರಿಗೆ ಒಂದು ದಿನಕ್ಕೆ ಹಾಕ್ತಾರೆ. ಓಕೆ ಸ್ನೇಹಿತರೆ, ಇದಿಷ್ಟು ಈ ವಿಡಿಯೋದ ಇನ್ಫಾರ್ಮೇಶನ್ ಆಗಿತ್ತು. ಈ ವಿಡಿಯೋ ನಿಮಗೆ ಖಂಡಿತವಾಗ್ಲೂ ಯೂಸ್ಫುಲ್ ಆಗಿರುತ್ತೆ ಅಂತ ಅನ್ಕೊಂತೀನಿ. ಇದೇ ತರ ಹೆಚ್ಚಿನ ಉಪಯುಕ್ತ ಮಾಹಿತಿಗಳನ್ನು ಬೇಗ ಪಡೆಯೋದಕ್ಕೆ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿಯಂತ ಮುಂದಿನ ವಿಡಿಯೋದಲ್ಲಿ ಇನ್ಫಾರ್ಮೇಶನ್ ವಿಡಿಯೋ ಜೊತೆ ಸಿಗ್ತೀನಿ. ಎಲ್ಲರಿಗೂ thank you for watching.